ಅಡಿಕೇಶ್ವರ ಮಡಿಕೇಶ್ವರ ಉಳವಿ ಚನ್ನಬಸವೇಶ್ವರ ಹರ ಹರ ಮಹಾದೇವ ಉಳವಿಯತ್ತ ಸಾಗುವ ಭಕ್ತರ ಹೃದಯ ಘೋಷಣೆ ಇದೆ. ಪ್ರಯಾಣ ಆರಂಭವಾದ ಕ್ಷಣದಿಂದ ಉಳವಿಯ ಪವಿತ್ರ ನೆಲ ತಲುಪುವವರೆಗೂ ಈ ನಾಮಸ್ಮರಣೆ ಭಕ್ತರ ತುಟಿಗಳಲ್ಲೇ ಮೇಳೈಸುತ್ತೆ. ಫೆಬ್ರವರಿ 3ರಂದು ಉಳವಿ ಚನ್ನಬಸವೇಶ್ವರ ಕ್ಷೇತ್ರದಲ್ಲಿ ನಡೆಯಲಿರುವಂತಹ ಜಾತ್ರಾ ಮಹೋತ್ಸವಕ್ಕೆ ಈಗಾಗಲೇ ಲಕ್ಷಾಂತರ ಭಕ್ತರ ಮಹಾಪ್ರವಾಹ ಹರಿದು ಹೋಗ್ತಾ ಇದೆ. ಬೈಲಹೊಂಗಲ ನಗರ ಹಾಗೂ ತಾಲೂಕು ಕಿತ್ತೂರು, ಸವದತ್ತಿ ಸೇರಿದಂತೆ ಉತ್ತರ ಕರ್ನಾಟಕದ ವಿವಿಧ ಭಾಗಗಳಿಂದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ನೂರಾರು ಚಕಡಿಗಳಲ್ಲಿ ಶ್ರೀ ಕ್ಷೇತ್ರಕ್ಕೆ ಪಯಣವನ್ನು ಆರಂಭಿಸಿದ್ದಾರೆ. ಹಿಂಗಾರು ಹಂಗಾಮು ಮುಗಿದ ಬಳಿಕ ಮಕ್ಕಳು, ಮಹಿಳೆಯರು ಸೇರಿ ಇಡೀ ಕುಟುಂಬ ಸಮೇತ ಕನಿಷ್ಠ 7 ದಿನಗಳ ಕಾಲ, ಕೆಲವರು ತಿಂಗಳವರೆಗೂ ಜಾತ್ರೆ ಮಾಡುವ ಸಂಪ್ರದಾಯವೇ ಈ ಉತ್ಸವದ ವಿಶೇಷತೆ. ಈಗಾಗಲೇ ಸಾವಿರಾರು ಭಕ್ತರು ಉಳವಿ ಕ್ಷೇತ್ರವನ್ನ ತಲುಪಿದ್ದು, ನಾಡಿನ ನಾನಾ ಮೂಲೆಗಳಿಂದ ಪಾದಯಾತ್ರೆ ಹಾಗೂ ಚಕ್ಕಡಿ ಗಾಡಿಗಳ ಮೂಲಕ ತಂಡ ತಂಡವಾಗಿ ಭಕ್ತರು ಸಾಗುತ್ತಿದ್ದಾರೆ. ಉತ್ತರ ಕರ್ನಾಟಕದ ಜನರಿಗೆ ಚಕ್ಕಡಿ ಗಾಡಿಗಳ ಮೂಲಕ ಜಾತ್ರೆಗೆ ಬರೋದು ವಿಶಿಷ್ಟ ಸಂಪ್ರದಾಯ. ಜಾತ್ರೆಗೆ ಹೊರಡುವ ಚಕಡಿಗಳನ್ನ ಬಗೆ ಬಗೆ ಬಣ್ಣಗಳಿಂದ ಅಲಂಕರಿಸಿ ಗಾಲಿ ಕಾಡಾಣಿಕೆ ಗೆಜ್ಜೆ ಕಟ್ಟಲಾಗುತ್ತೆ. ನಾಲ್ಕು ದಿಕ್ಕುಗಳಲ್ಲಿ ಬಸವೇಶ್ವರರ ಚಿತ್ರವಿರುವಂತಹ ಕೇಸರಿ ಧ್ವಜಗಳನ್ನು ಹಾರಿಸಿ ಎತ್ತುಗಳ ಕೊಂಬುಗಳಿಗೆ ರಿಬ್ಬನ್ಗಳು ಹಾಗೂ ಬಣ್ಣಗಳಿಂದ ಶೃಂಗಾರವನ್ನ ಮಾಡಲಾಗುತ್ತೆ. ಸಂಭ್ರಮ, ಶ್ರದ್ಧೆ ಮತ್ತು ಭಕ್ತಿ ಮೂರೂ ಒಂದೇ ಸಾಲಿನಲ್ಲಿ ಸಾಗುವಂತೆ ಕಾಣೋದು ಉಳವಿ ಜಾತ್ರೆಯ ವೈಶಿಷ್ಟ್ಯ. ಪಾದಯಾತ್ರೆಯಲ್ಲಿರುವಂತಹ ಭಕ್ತರ ತಂಡಗಳು ಹರ ಹರ ಮಹಾದೇವ ಎನ್ನುವ ಘೋಷಣೆಯೊಂದಿಗೆ ಸಾಗ್ತಾ ಇದ್ದು, ಉಳವಿಯ ಮಾರ್ಗಗಳೆಲ್ಲ ಭಕ್ತಿ ಭಾವದಿಂದ ತುಂಬಿ ತುಳುಕ್ತಾ ಇವೆ. ಜಾತ್ರಾ ಮಹೋತ್ಸವದ ದಿನ ಸಮೀಪಿಸ್ತಾ ಇರುವಂತೆ ಉಳವಿ ಕ್ಷೇತ್ರ ಭಕ್ತರ ಉತ್ಸವ ನಗರಿಯಾಗಿ ರೂಪುಗೊಳ್ತಾ ಇದೆ.